ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel Pooja Harish Kannada vlogs. ಇವತ್ತಿನ ವಿಡಿಯೋದಲ್ಲಿ ಮೋಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಬಗ್ಗೆ ನಾವು ಡಿಸ್ಕಸ್ ಮಾಡ್ತಾ ಇದ್ದೀವಿ. ಚಾಮುಂಡಿ ಬೆಟ್ಟಕ್ಕೆ ಲವರ್ಸ್ ಹೋದರೆ breakup ಆಗ್ತಾರಾ? ಇದು ನನ್ನ ಮೋಸ್ಟ್ ಆಸ್ಕ್ ಕ್ವೆಶನ್ ಅಂತಲೇ ಹೇಳ್ಬೋದು. ನಾನು ಸುಮಾರು ಜನನ ಕೇಳಿದ್ದೀನಿ, ನನ್ನ ಸುಮಾರು ಜನ ಕೇಳಿದ್ದಾರೆ. ಬಟ್ ನನಗೆ ಗೊತ್ತಿದ್ರೆ ಅಲ್ವಾ ನಾನು ಆವಾಗ ಆನ್ಸರ್ ಮಾಡೋದಕ್ಕೆ. ಯಾರೂ ನನಗೆ ಕರೆಕ್ಟಾದ ಉತ್ತರ ಕೊಡ್ತಾ ಇರಲಿಲ್ಲ. ಸೊ ನಾನು ಅವರನ್ನು ಕೇಳಿ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಬದಲು ನಾನೇ ತಿಳ್ಕೊಂಡ್ರೆ ಒಳ್ಳೆಯದು ಅಂತ ಹೇಳಿ, ಸೊ ಬ್ರೌಸರಲ್ಲಿ ನಾನು ತುಂಬಾ ಹುಡುಕ್ದೆ ಚಾಮುಂಡಿ ಬೆಟ್ಟಕ್ಕೆ ಈ ಥರ ಹೋಗಬಾರ್ದು ಈ ಮಿತ್ಸ್ ಬಗ್ಗೆ. ಬಟ್ ನನಗಲ್ಲಿ ಏನೂ ಸಿಕ್ಕಿಲ್ಲ. ಹಾಗೆ ಹೀಗೆ ತಿಳಿದವರೊಬ್ಬರು ಚಾಮುಂಡೇಶ್ವರಿ ಹಾಗೆ ನಂಜುಂಡೇಶ್ವರರದ್ದು ಜಾನಪದ ಶೈಲಿಯ ತಂಬೂರಿ ಕತೆ ಇದೆ, ಅದನ್ನು ಒನ್ಸ್ ಕೇಳಿ ನೋಡು, ನಿನಗೆ ಈ ವಿಡಿಯೋ ಮಾಡೋದಕ್ಕೆ ಸ್ವಲ್ಪ ಹೆಲ್ಪ್ ಆಗ್ಬೋದು ಅಂತ ಹೇಳಿದ್ರು. ನಾನು ಅದು ಒಂದು ತ್ರೀ ಅವರ್ಸ್ ಏನೋ ಇದೆ ವಿಡಿಯೋ, ಸೊ ಅದನ್ನು ಕಂಪ್ಲೀಟ್ ಕೇಳಿ ಒಂದಷ್ಟು ವಿಚಾರಗಳನ್ನ ತಿಳ್ಕೊಂಡೆ. ಹಾಗೆ ಟ್ವೆಂಟಿ ಫಸ್ಟ್ ಸೆಂಚುರಿ ಆಗಿದೆ, ಇನ್ನು ಯಾರು ಈ ಮಿತ್ಸ್ ಎಲ್ಲ ನಂಬ್ತಾರೆ ಅಲ್ವಾ? ಈ ಜನ್ರೇಷನ್ ಮಾ ಹುಡುಗರ ಮಾತುಗಳು ಇದೆ. ಸೊ ನಾವು ಚಾಮುಂಡಿ ಬೆಟ್ಟದಲ್ಲೇ ಇಷ್ಟಪಟ್ಟಿದ್ದೀವಿ, ಅವರ ಮದುವೆ ಆಗಿದ್ದೀವಿ ಕೂಡ, ಈ ಥರ ಒಂದಷ್ಟು ರೀಸನ್ಸ್ ಹೇಳ್ತಾರೆ. ಬಟ್ ನಾನೆಂಥ ಹುಡುಗಿ ಅಂತ ಅನ್ನೋದಾದರೆ, ಹಿಂದಿನ ಕಾಲದವರು ಸುಮ್ಮನೆ ಹೇಳಲ್ಲ, ಅಥವಾ ಯಾವುದೋ ಒಂದು ವಿಷಯ ಪಾಸಾಗಿ ಬರ್ತಾ ಇದೆ ಅಂತಂದರೆ ಅದಕ್ಕೆ ಒಂದಷ್ಟು ಸ್ಪೆಸಿಫಿಕ್ ರೀಸನ್ಸ್ ಇರುತ್ತೆ. ಅದನ್ನು ನಾವು ನಮಗಿಷ್ಟ ಇದೆಯೋ ಇಲ್ಲವೋ ಫಾಲೋ ಮಾಡೋದಕ್ಕೆ, ಬಟ್ ಅದನ್ನು ವಿರುದ್ಧ ಅಂತೂ ಹೋಗಬಾರೋ ಹೋಗಬಾರ್ದು ಅನ್ನೋದು ನನ್ನ ತಲೆಯಲ್ಲಿತ್ತು ಅಷ್ಟೇ. ನಮ್ಮ ಎಂಗೇಜ್ಮೆಂಟ್ಗೂ ಮದುವೆಗೂ two to three months gap ಇತ್ತು. ಸೊ ಈ ಟೈಮಲ್ಲಿ ನನ್ನ ಹಸ್ಬೆಂಡ್ ಬಂದು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಬಾ, ನನಗೆ ತುಂಬ ಇಷ್ಟ ದೇವರು ಅಂತ ಕರ್ತಿದ್ರು. ಬಟ್ ನಾನು ಈ ವಿಷಯಗಳೆಲ್ಲ ಗೊತ್ತಿರೋದ್ರ ಕಾರಣ ಇಲ್ಲ ಬೇಡ, ಮದುವೆ ಆದಮೇಲೆ ಹೋಗೋಣ ಅಂತ ಹೇಳಿದ್ದೆ. ಅದಾದಮೇಲೆ ಅಷ್ಟಾಗಿ ನಾನು ಈ ವಿಚಾರದ ಬಗ್ಗೆ ತಲೆ ಕೆಡಿಸ್ಕೊಂಡಿರಲಿಲ್ಲ. ಯಾವಾಗ ನನ್ನ ಕ್ಲೋಸೆಸ್ಟ್ ಫ್ರೆಂಡ್ ಅವಳು ಸಹ ಅವಳ ಪಾರ್ಟ್ನರ್ ಜೊತೆ ಚೆನ್ನಾಗೇ ಇದ್ಲು. ಬಟ್ ಅವರು ಬಿಫೋರ್ ಮ್ಯಾರೇಜ್ ಬೆಟ್ಟಕ್ಕೆ ಹೋಗ್ತಾಯಿದ್ರು ಸಾಕಷ್ಟು ಸಾರಿ. ಬಟ್ ಅವರದು ಫ್ರೀಕ್ವೆಂಟಾಗಿ breakup ಆಗಿದ್ದು, ಕಂಪ್ಲೀಟ್ಲಿ ಅವರು ಆ ರಿಲೇಷನ್ಶಿಪ್ಪಿಂದ ಹೊರಗಡೆ ಬಂದಿದ್ದು ನನಗೆ ಸ್ವಲ್ಪ ಬೇಜಾರಾಯಿತು. ಯಾಕೆಂದರೆ ಅವರಿಬ್ಬರು ಅಷ್ಟು ಚೆನ್ನಾಗಿದ್ದರು, ಇಬ್ಬರು ಒಳ್ಳೆಯವರೇ, ಇಬ್ಬರು ಕಡೆನೂ ಸರಿಯಾಗೇ ಇತ್ತು. ಬಟ್ ಅದೇನು ಅಂತ ಗೊತ್ತಿಲ್ಲ, ಅವರು ಆ ರಿಲೇಷನ್ಶಿಪ್ಪನ್ನ ಉಳಿಸ್ಕೊಳ್ಳೋಕ್ಕಾಗಲಿಲ್ಲ. ಇದು ನನಗೆ ಸ್ವಲ್ಪ ಬೇಜಾರಾಯಿತು. ಹಾಗೆ ಇದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಸಾಕಷ್ಟು ಇಂಟ್ರೆಸ್ಟ್ನ ಕೊಡ್ತು. ಇಲ್ಲ ಏನಾದರೂ ಆಗಲಿ ಯಾರಾದರೂ ದೊಡ್ಡವ್ರನ್ನ ಈ ವಿಚಾರದ ಬಗ್ಗೆ ಕೇಳಬೇಕು ಅಂತ ಅಂದ್ಕೊಂಡೆ. ಎಷ್ಟೊಂದು ಜನಕ್ಕೆ, ಕೆಲವ್ರಿಗೆ ಹಿರಿಯರಿಗೆ ಗೊತ್ತಿರಲ್ಲ. ಆಲ್ಮೋಸ್ಟ್ ಮೈಸೂರಿಯನ್ಸ್ ಈ ಟ್ವೆಂಟಿ ಫೈವ್ ಈ ಏಜ್ ಈ ಈ ಥರದವರೇ ಎಲ್ಲ ಹೇಳ್ತಾ ಇದ್ದಿದ್ದು ನನಗೆ ಹೋಗಬಾರ್ದು ಹಾಗೆ ಹೀಗೆ ಅಂತ. ಬಟ್ ರೀಸನ್ಸ್ ಅಂತೂ ಒಬ್ಬರು ಕೊಡ್ತಾ ಇರಲಿಲ್ಲ ಯಾಕೆ ಏನು ಅಂತ. ಸೊ ನಾನೇ ಹುಡುಕಿದ್ರಲ್ಲಿ ನನಗೆ ಒಂದಷ್ಟು ವಿಚಾರ ಗೊತ್ತಾಗಿದೆ, ಅದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ಹಾಗೆ ನಿಮ್ಗೆ ಯಾರಾದರೂ ಈ ಥರ ಬೆಸ್ಟ್ ಫ್ರೆಂಡ್ಸ್ ಇದ್ದರೆ, ಮೈಸೂರಿಯನ್ಸ್ ಆಗಿದ್ದರೆ ಖಂಡಿತ ಈ ವಿಡಿಯೋನ ಅವ್ರಿಗೆ ಶೇರ್ ಮಾಡಿ.
ಬನ್ನಿ, ಸ್ಟೋರಿ ಬಗ್ಗೆ ಹೇಳ್ಬೇಡೋಣ. ಫಸ್ಟು ಏನಂತ ಅನ್ನೋದಾದರೆ, ನಂಜುಂಡೇಶ್ವರ ಮತ್ತು ಚಾಮುಂಡೇಶ್ವರಿ ಯಾರು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಟ್ಬಿಡ್ತೀನಿ ನಿಮಗೆ. ಸೊ ಎಲ್ಲರಿಗೂ ಗೊತ್ತಿರೋ ಹಾಗೆ ಮೈಸೂರು ಬಂದು ಮಹಿಷಾಸುರನ ಊರು. ಅಲ್ಲಿ ಮಹಿಷಾಸುರ ಅನ್ನೋ ರಾಕ್ಷಸ ಏನಿರ್ತಾರೆ, ಅವರು ಜನಗಳಿಗೆ ಕಾ ತುಂಬ ತೊಂದರೆ ಕೊಡ್ತಾ ಇದ್ದಿದ್ದ ಕಾರಣ ಬ್ರಹ್ಮ, ವಿಷ್ಣು, ಮಹೇಶ್ವರರು ಲೋಕಮಾತೆ ಆಗಿರುವಂತಹ ಪಾರ್ವತಿ ದೇವಿಗೆ ಶಕ್ತಿ ನೀಡಿ ಮಹಿಷಾಸುರನ್ನ ಸಂಹರಿಸೋದಕ್ಕೆ ಅಂತ ಭೂ ಭೂಲೋಕಕ್ಕೆ ಕಳಿಸ್ತಾರೆ. ಇದನ್ನ ನೋಡಿ ಸಾಕ್ಷಾತ್ ಶಿವ ಅಂದರೆ ಕೈಲಾಸದಲ್ಲಿ ತನ್ನ ಮಡದಿ ಪಾರ್ವತಿ ಇಲ್ಲಿ ಬಂದು ನೆಲೆಸಿರೋದನ್ನ ಬಿಟ್ಟಿರೋಕ್ಕಾಗದೆ ನಂಜುಂಡೇಶ್ವರನ ರೂಪ ತಾಳಿ ನಂಜನಗೂಡಿಗೆ ಬಂದಿರ್ತಾರೆ. ಹಾಗೆ ನಂಜುಂಡ್ ಶಿವನಿಗೆ ನಿಮಗೆ ಗೊತ್ತಿರೋ ಹಾಗೆ ಗಂಗೆ ಮತ್ತು ಗೌರಿ ಅಂತ ಇಬ್ಬರು ಪತ್ನಿಯರಿರ್ತಾರೆ. ಆ ಎರಡು ದೇವರು ಸಹ ಶಿವನನ್ನ ಬಿಟ್ಟಿರೋಕ್ಕಾಗದೆ ಬಂದು ದುಂಡಿ ದೇವಿರಮ್ಮ ಹಾಗೂ ಸೋಮಾಜಮ್ಮ ಅಂತ ಹೇಳಿ ರೂಪ ತಾಳಿ ನಂಜುಂಡೇಶ್ವರ ಅಂದರೆ ನಂಜನಗೂಡಲ್ಲೇ ಅವರು ಮೂರು ಜನನೂ ಬಂದಿರ್ತಾರೆ. ಯಾವಾಗ ಚಾಮುಂಡೇಶ್ವರಿ ಮಹಿಷಾಸುರನ್ನ ಸಂಹರಿಸಿ ಕಪಿಲಾ ನದಿಗೆ ಸ್ನಾನಕ್ಕೆ ಅಂತ ಹೋಗ್ತಾರೆ, ಆವಾಗ ನಂಜುಂಡೇಶ್ವರ ಮತ್ತು ಚಾಮುಂಡೇಶ್ವರಿ ಇಬ್ಬರು ಒಂದಾಗ್ತಾರೆ ಅಂತ ಕೇಳ್ಪಟ್ಟಿದ್ವಿ. ಸೊ ಆ ಸಮಯದಲ್ಲಿ ಅದಾದಮೇಲೆ ಚಾಮುಂಡೇಶ್ವರಿಗೆ ಗೊತ್ತಾಗುತ್ತೆ ನಂಜುಂಡೇಶ್ವರರಿಗೆ ಮದುವೆ ಆಗಿದೆ ಅನ್ನೋ ಕಾರಣಕ್ಕೆ ಅಂತ. ಅದಾದಮೇಲೆ ನಂಜುಂಡೇಶ್ವರರು ಸಹ ಒಂದು ಭಾಷೆ ಕೊಡ್ತಾರೆ, ತಿಂಗಳ ಮೇಲೆ ಹದಿನೈದು ದಿನ ಅಂದರೆ ನಲವತ್ತೈದು ದಿನಕ್ಕೆ ಸರಿಯಾಗಿ ನಾನು ಚಾಮುಂಡಿ ಬೆಟ್ಟಕ್ಕೆ ಬರ್ತೀನಿ ನಿನ್ನ ನೋಡೋದಕ್ಕೆ ಅಂತ ಹೇಳಿ. ಅದಕ್ಕೆ ಚಾಮುಂಡೇಶ್ವರಿ ಸಹ ಒಪ್ಕೋತಾರೆ. ಅದಾದಮೇಲೆ ಇವರು ಬೆಟ್ಟಕ್ಕೆ ಹೋಗಿ ನೆಲೆಸ್ತಾರೆ ಚಾಮುಂಡೇಶ್ವರಿ, ಹಾಗೆ ನಂಜುಂಡೇಶ್ವರ ನಂಜನಗೂಡಲ್ಲೇ ಇರ್ತಾರೆ. ಈ ವಿಚಾರ ಗೊತ್ತಾಗಿ ಹೆಂಡತಿಯ ಕೆಲವು ದಿನಗಳ ತನಕ ನಂಜುಂಡೇಶ್ವರರು ಚಾಮುಂಡಿ ಬೆಟ್ಟದಲ್ಲೇ ಇರೋದನ್ನು ನೋಡಿ ಹೆಂಡತಿ ದುಂಡಿ ದೇವಿರಮ್ಮ ಸೋಮಾಜಮ್ಮ ಬರ್ತಾರೆ. ಸೊ ಹೆಂಡ್ತೀರ್ನ ಬಿಟ್ಟು ಪ್ರೇಯಸಿ ಚಾಮುಂಡೇಶ್ವರಿ ಜೊತೆ ಬೆಟ್ಟದಲ್ಲಿ ಇರೋದನ್ನು ನೋಡಿ ಸಹಿಸೋಕ್ಕಾಗದೆ ನಂಜನಗೂಡಿಗೆ ನಂಜುಂಡೇಶ್ವರನ ಕರ್ಕೊಂಡು ಹೋಗ್ತಾರೆ. ಆವಾಗ ಬೈದು ಕಪಿಲಾ ನದಿ ಹತ್ರ ಕೂತ್ಕೊಂಡು ಅಣ್ಣ ತಮ್ಮಂದರು ಅಂದರೆ ದುಂಡಿ ದೇವಿರಮ್ಮ ಅವರ ಅಣ್ಣ ತಮ್ಮಂದರು ಏಳು ತಲೆ ಆದಿಶೇಷ ಅಥವಾ ಹಾಗೂ ಪರಶುರಾಮ ಮಲ್ಲನ ಮೂಲೆ ಬಸವಣ್ಣ ಅವ್ರನ್ನೆಲ್ಲ ಕರೆಸಿ ಮಾತಾಡಿಸ್ತಾರೆ. ನಂಜುಂಡೇಶ್ವರರು ಹೀಗೆ ಮಾಡ್ತಿದ್ದಾರೆ, ನಮಗೆ ಮೋಸ ಮಾಡ್ತಿದ್ದಾರೆ, ಹಾಗೆ ಅಲ್ಲಿ ಹೋಗಿ ಬೆಟ್ಟದಲ್ಲಿ ತನ್ನ ಪ್ರೇಯಸಿ ಚಾಮುಂಡೇಶ್ವರಿ ಜೊತೆ ಹದಿನೈದು ದಿವಸ ಆದರೂ ಅಲ್ಲೇ ಇರ್ತಾರೆ, ಬರೋದೇ ಇಲ್ಲ ಅಂತೆಲ್ಲ ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ. ಸೊ ಇದನ್ನು ಹೇಳಿ ದುಂಡಿದೇವಿರಮ್ಮ ಕಟ್ಟಾಜ್ಞೆಯನ್ನು ಮಾಡಿಸ್ತಾರೆ, ಈ ಕಪಿಲಾ ನದಿಯಿಂದ ಆ ಕಡೆ ಹೋಗಬಾರ್ದು ನೀವು ಅಂತ ನಂಜುಂಡೇಶ್ವರರಿಗೆ. ಸೊ ಇದನ್ನು ಹೇಳಿ ಅದಾದಮೇಲೆ ತುಂಬಾ ಸ್ಟೋರಿ ಲ್ಯಾಗ್ ಆಗುತ್ತೆ. ಇನ್ನು ಇನ್ನು ಒಂದು ಒನ್ ಅವರ್ ಸ್ಟೋರಿ ಇರುತ್ತೆ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಅದು ತಂಬೂರಿ ಕತೆ ಅಂತ ಹೇಳಿ ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡ್ಬೋದು, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಸೊ ನನ್ನ ವೀಡಿಯೋಗೆ ಬೇಕಾದಷ್ಟು ಕತೆನ ನಾನು ಇಲ್ಲಿ ಹೇಳಿದ್ದೀನಿ. ಎಲ್ಲರನ್ನೂ ಕೇಳಿದಾಗ ಇಷ್ಟು ಮಾತ್ರ ಕತೆನ ಹೇಳ್ತಾಯಿದ್ರು. ಇದಾದಮೇಲೆ ಏನು ನಡೀತು ಅಂದರೆ, ಅದಾದಮೇಲೆ ಅವ್ರಿಗೂ ಹೆಂಡತಿಗೂ ಮತ್ತು ಚಾಮುಂಡೇಶ್ವರಿಗೂ ಒಂದಷ್ಟು ಒಪ್ಪಂದಗಳಾಗುತ್ತೆ. ಅದಾದಮೇಲೆ ಫೈನಲಿ ಒಂದು ಹ್ಯಾಪಿ ಎಂಡಿಂಗ್ಗೆ ಮುಗಿಯುತ್ತೆ. ಬಟ್ ಆದರೆ ಇನ್ ಬಿಟ್ವೀನ್ ಈ ಕಟ್ಟಾಜ್ಞೆ ಕೊಟ್ಟಿರ್ತಾರಲ್ವ, ಅಂದರೆ ದುಂಡಿದೇವಿರಮ್ಮ ಆ ಕಡೆಗೆ ನೀವು ಹೋಗಬಾರ್ದು ಅಂತ ಹೇಳಿ ಇದೆ ಇಲ್ಲಿ ತನಕ ಹೇಳ್ತಾರಷ್ಟೇ. ನನಗನ್ಸಿದ ಪ್ರಕಾರ ಚಾಮುಂಡೇಶ್ವರಿ ಮತ್ತು ನಂಜುಂಡೇಶ್ವರ ಇಬ್ಬರು ಪ್ರೇಮಿಗಳಾಗಿರೋದ್ರಿಂದ ಈ ಶಾಪ ಕೊಟ್ಟಿರೋವಂಥದ್ದು ಬಂದರು ದುಂಡಿ ದೇವಿರಮ್ಮ ಮತ್ತು ಸೋಮಾಜಮ್ಮ ಅಂತ ನನಗನ್ಸುತ್ತೆ. ಸೊ ಪ್ರೇಮಿಗಳು ಅಲ್ಲಿ ಅಂದರೆ ಚಾಮುಂಡಿ ಬೆಟ್ಟಕ್ಕೆ ಹೋಗಬಾರ್ದು, ಹೋದರೆ ಇಬ್ಬರು ಒಂದಾಗಿರಲ್ಲ ಅನ್ನೋದು ಮೇ ಬಿ ಅವರ ಶಾಪ ಅಂತ ನಾನು ಅನ್ಕೋತೀನಿ. ಯಾಕೆಂದರೆ ಚಾಮುಂಡೇಶ್ವರಿಗೂ ಈ ಏನು ಲವರ್ಸ್ ಹೋದರೆ breakup ಆಗ್ತಾರೆ ಅನ್ನೋದಕ್ಕೂ ಆಲ್ಮೋಸ್ಟ್ ಲಿಂಕೇ ಇಲ್ಲ ಅಂತ ಅನಿಸುತ್ತೆ. ಯಾಕಂತಂದರೆ ಅವರು ಸಹ ನಂಜುಂಡೇಶ್ವರ ಇಬ್ಬರು ಪ್ರೇಮಿಗಳೇ. ನಿಮಗೆ ನಿಮಗೆ ಗೊತ್ತಿರೋ ಹಾಗೆ ಹಿಂದೂ ಸಂಸ್ಕೃತಿಯಲ್ಲಿ ದೇವನೊಬ್ಬ ನಾಮ ಹಲವು ಅಂತ ಹೇಳ್ತಾರೆ. ಇರೋದು ಒಂದೇ ದೇವರೇ ಶಿವ ಪಾರ್ವತಿ. ಅವರಿಗೇನೆ ಸಾಕು, ಅವರಿಗೇನೆ ಹಲವು ಹೆಸರುಗಳಿಂದ ಕರಿತೀವಿ, ಹಲವು ಥರ ಪೂಜೆ ಮಾಡ್ತೀವಿ. ಹಾಗೆ ಅವರೇ ಸಹ ಹಲವು ಅವತಾರಗಳನ್ನ ಎತ್ತಿದ್ದಾರೆ ಅಂತ ನಾವು ಹೇಳ್ತೀವಿ. ನಾನು ತಿಳಿದಿರೋ ಮಟ್ಟಿಗೆ ನನ್ನ ಅನಿಸಿಕೆ ಇಷ್ಟೇ. ಈ ಶಾಪ ಮೇ ಬಿ ದುಂಡಿ ದೇವಿರಮ್ಮ ಸೋಮಾಜಮ್ಮ ಅವರು ತಿಳಿಸಿ ಹೇಳಿರ್ಬೋದು. ಅಂದರೆ ಆ ಕಟ್ಟಾಜ್ಞೆ ಮಾಡಿರ್ತಾರಲ್ವ ಆ ಟೈಮಲ್ಲಿ. ಬಟ್ ಆದರೆ ಇದನ್ನು ಅಲ್ಲೂ ಎಲ್ಲೂ ಮೆನ್ಷನ್ ಮಾಡಿಲ್ಲ ಅವರು ಆ ಕಥೆಯಲ್ಲಿ, ಜಾನಪದ ಕಥೆಯಲ್ಲಿ. ನನಗನ್ಸಿರೋ ಪ್ರಕಾರ ಅದು ಆದ ಕಾರಣದಿಂದ ಪ್ರೇಮಿಗಳು ಅಂದರೆ ಮದುವೆಗೂ ಮುಂಚೆ ಚಾಮುಂಡಿ ಬೆಟ್ಟಕ್ಕೆ ಯಾರು ಹೋಗ್ತಾರೆ ಅವರು breakup ಆಗೋದಕ್ಕೆ ಕಾರಣ ಇದು ಇರಬಹುದು ಅಂತ. ನಾನು ಇನ್ನೂ ಚಿಕ್ಕವಳು, ಹಲವು ವಿಚಾರಗಳನ್ನ ಎಲ್ಲನೂ ತಿಳ್ಕೊಳ್ಳೋದಕ್ಕಾಗಲ್ಲ. If in case ನಿಮಗೆ ಇದ್ರ ಬಗ್ಗೆ ಯಾರಾದರೂ ನಿಮ್ಮ ಹಿರಿಯರು ಗೊತ್ತಿದ್ದರೆ ಅಥವಾ ನಿಮಗೆ ಏನಾದರೂ ಇದ್ರ ಬಗ್ಗೆ ತಿಳಿದಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಓಪನ್ ಇದೆ, ಆರಾಮಾಗಿ ಡಿಸ್ಕಸ್ ಮಾಡಿ, ಒಂದಷ್ಟು ವಿಚಾರಗಳನ್ನ ಕ್ಲಾರಿಫೈ ಮಾಡ್ಕೊಳ್ಳೋಣ. ಯಂಗರ್ ಜನ್ರೇಷನಲ್ಲಿರೋ ನಾವು ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋದು ಒಳ್ಳೆಯದು. ಈ ವಿಡಿಯೋದಲ್ಲಿ ಏನಾದರೂ ತಪ್ಪಿದ್ದಲ್ಲಿ ಕ್ಷಮೆ ಇರಲಿ. ಹಾಗೆ next February fourteenth Valentine's Day ಬರ್ತಾ ಇದೆ. ನಮ್ಮ ಯೂಟ್ಯೂಬ್ ಚಾನಲಿಂದ ನೀವು ಏನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀರಾ, ಅಂದರೆ ಯಾವ ಥರ ವೀಡಿಯೋನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ಅವತ್ತಿನ ದಿನದಲ್ಲಿ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಖಂಡಿತ ಅದ್ರ ಬಗ್ಗೆ ವೀಡಿಯೋನ ಮಾಡ್ತೀನಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.